ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮಗೆ BadanekayiPalya ಯಾವ ರೀತಿ ಮಾಡೋದಂತ ಸಿಂಪಲ್ಲಾಗಿ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟ್ ನಾವು ಬದನೆಕಾಯಿ, ಟೊಮೊಟೊ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಲ್ಲ ಆ ರೀತಿ ಕಟ್ ಮಾಡ್ಕೋಬೇಕು. ಅದಾದ ನಂತರ ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಯಲ್ಲಿ ಪಾತ್ರೆ ಕಾದ ತಕ್ಷಣವೇ ಎಣ್ಣೆ ಹಾಕಿ ಆ ಎಣ್ಣೆನೂ ಸ್ವಲ್ಪ ಕಾಯಕ್ಕೆ ಬಿಡಬೇಕು. ಅದಾದಮೇಲೆ ಜೀರಿಗೆ, ಸಾಸಿವೆ, ಕರಿಬೇವು ಹಾಕಿ ಚೆನ್ನಾಗಿ ಚಟಪಟ ಅನ್ನೋ ತನಕ ಅದನ್ನ ಒಗ್ಗರಣೆಗೆ ಇದು ಮಾಡಬೇಕು. ಆ ಚಟಪಟ ಅಂದಮೇಲೆ ಈರುಳ್ಳಿ ಹಾಕಿ ಬೇಯಿಸಬೇಕು. ಈರುಳ್ಳಿ ಹಾಕಿ ಅದು ಸ್ವಲ್ಪ ಬ್ರೌನ್ ಕಲರ್ ಬಂದಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಹಾಕಿ ಸ್ವಲ್ಪ ಹೊತ್ತು ಅದನ್ನ ಎರಡು ಒಟ್ಟಿಗೆ ಬೇಯಿಸಬೇಕು. ಎರಡು ಒಟ್ಟಿಗೆ ಒಂದು ಎರಡರಿಂದ ಮೂರು ನಿಮಿಷ ಒಟ್ಟಿಗೆ ಬೇಯಿಸಿದ ನಂತರ ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಆ ರೀತಿ ಆಗುತ್ತೆ. ಅದಾದಮೇಲೆ ಮೆಣಸಿನ್ಕಾಯಿ ಹಾಕಬೇಕು. ಮೆಣಸಿನ್ಕಾಯಿ ಹಾಕಿ ಒಂದು ಎರಡು ನಿಮಿ ಒಂದು ನಿಮಿಷ ಇದಾದಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಿರೋ ಬದನೆಕಾಯಿ ಪೀಸ್ನ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಮತ್ತು ಆ ಒಗ್ಗರಣೆಯಲ್ಲಿ ನಾವು ಎಲ್ಲ ಇರುತ್ತಲ್ಲ ಅದನ್ನ ಬೆ ಅದಾದಮೇಲೆ ಹುರ್ಕೊಂಡ ತಕ್ಷಣವೇ ಅದು ಬೆಂದ ತಕ್ಷಣವೇ ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಇಲ್ಲಿ ನೋಡಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಬೇಕು. ಅದಾದಮೇಲೆ ಒಂದು ಒಂದು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ನಾವು ಮಸಾಲೆಗಳು ಹಾಕೋಬೇಕು. ಮೊದಲು ನಾನು ಅರಿಶಿಣ ಹಾಕೋತಿದ್ದೀನಿ, ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ. ಆ ರೀತಿ ಅರಿಶಿಣ ಹಾಕೊಂಡ್ಮೇಲೆ ಅದಾದಮೇಲೆ ಗರಂ ಮಸಾಲ ಹಾಕೋಬೇಕು. ಗರಂ ಮಸಾಲ ಹಾಕೊಂಡ್ಮೇಲೆ ಅದಕ್ಕೆ ನೀವು ನಿಮಗೆ ಯಾವುದಾದ್ರೂ ಮಸಾಲ ಇಷ್ಟ ಆದರೆ ಅದು ಯಾವ ಫ್ಲೇವರ್ ಬೇಕೋ ಆ ಮಸಾಲ ಹಾಕ್ಕೊಂಡು ನೀವು ಮಿಕ್ಸ್ ಮಾಡ್ಕೋಬೋದು. ಇಲ್ಲಿ ನಾನು ಗರಂ ಮಸಾಲ ಮತ್ತು ಇದು ಹಾಕಿದ್ದೀನಿ. ಮತ್ತು ಖಾರ ಪುಡಿ ಹಾಕಬೇಕು. ಖಾರ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ನೋಡಿ, ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿದ ತಕ್ಷಣವೇ ಅದಕ್ಕೆ ನೀರು ಹಾಕಿ ಒಂದೆರಡು ನಿಮಿಷ ಬೇಯ್ ಬೇಯಕ್ಕೆ ಬಿಡಬೇಕು. ಅನ್ನು ಅದು ಚೆನ್ನಾಗಿ ನೀರಲ್ಲಿ ಬೆಂದಮೇಲೆ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ, ಆ ಥರ ಆಗುತ್ತೆ. ನಿಮ್ಗೆ ಇನ್ನೂ ಸ್ವಲ್ಪ ನೀರು ಗ್ರೇವಿ ಥರ ಬೇಕಾಗಿದ್ದರೆ ನೀರು ಇನ್ನೂ ಸ್ವಲ್ಪ ಹಾಕ್ಕೊಂಡು ಬೇಯಿಸ್ಕೋಬೇಕು. ನಾನು ಇಲ್ಲಿ ಇನ್ನೂ ಸ್ವಲ್ಪ ನನಗೆ ಗ್ರೇವಿ ಥರ ಬೇಕು, ಅದಕ್ಕೆ ನಾನು ಇಲ್ಲಿ ಇನ್ನೊಂದು ಸಲ ನೀರು ಹಾಕಿದ್ದೀನಿ. ಅದು ಇನ್ನೂ ಸ್ವಲ್ಪ ಬೆಂದಮೇಲೆ ಅದಕ್ಕೆ ಶೇಂಗದ ಪುಡಿ ಅಂತಾರೆ ಅಥವಾ ಪೀನಟ್ ಪೌಡ್ರು ಅದನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಏನು ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಶೇಂಗದ ಪುಡಿ ಹಾಕಲೇಬೇಕು. ಅದು ಹಾಕಿದರೆ ಮಾತ್ರ ಅದು ಅಷ್ಟು ರುಚಿಯಾಗಿ ಬರುತ್ತೆ ನಮಗೆ. ಮತ್ತೆ ಸಿಗುವ ಮತ್ತೊಂದು ವಿಡಿಯೋದೊಂದಿಗೆ. ಧನ್ಯವಾದಗಳು.